ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ಒಂದು ದೈತ್ಯ ಪ್ರತಿಭೆಯ ಸರಳ ಸುಂದರವಾದ ಕುಟುಂಬದವರ ಬಗ್ಗೆ ನಾನು ಮಾತಾಡಲಿಕ್ಕೆ ಬಂದಿದ್ದೇನೆ. ಈ ಕುಟುಂಬದ ಬಗ್ಗೆ ಮಾತಾಡಲಿಕ್ಕೆ ನಾನು ಬಹಳ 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 ಚಿಕ್ಕವಳು. ಆದರೆ ಈ ಕುಟುಂಬದವರ ಬಗ್ಗೆ ಮಾತಾಡಿಲ್ಲ ಅಂದರೆ ನಾನು ಕರ್ನಾಟಕದ ಅನ್ನ ತಿಂದು ಆ ಅನ್ನದ ಋಣ ತೀರಿಸಿಲ್ಲ ಅಂತ ಲೆಕ್ಕ. ಹಾಗಾಗಿ ನಾನು ಧೈರ್ಯವಾಗಿ ಇವರ ಈ ಕುಟುಂಬದ ಬಗ್ಗೆ ನಾನು ಮಾತಾಡಲಿಕ್ಕೆ ಬಂದಿದ್ದೇನೆ. ಇಲ್ಲಿ ನಾವು ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾ ಎಲ್ಲ ನೋಡುವಾಗ ಬಹಳ ಬಹಳ ಚಿಕ್ಕವರು. ನನಗೆ ಆ ಸಮಯದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹಾಡ್ತಾಯಿದ್ರು ಅಂತ ಕೂಡ ಗೊತ್ತಿಲ್ಲ. ಆಮೇಲೆ ಪುನೀತ್ ಅಂದರೆ ಲೋಹಿತ್ ಇವರ ಮಗ ಪಿಚ್ ಸಿನಿಮಾದಲ್ಲಿದ್ದಾರೆ ಅಂತ ಗೊತ್ತಿತ್ತು. ಅಷ್ಟು ಬಿಟ್ಟರೆ ನಮಗೆ ಕತೆನೋ ಯಾವುದೂ ತಲೆಗೆ ಹೋಗ್ತಾ ಇರಲಿಲ್ಲ. ಈ ಥರ ಸಿನಿಮಾ ಅನ್ನೋ ಒಂದು ಜಗತ್ತಿದೆ, ಅಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಂತ ಒಬ್ಬರು ನಟರಿದ್ದಾರೆ ಅಂತ ಮಾತ್ರ ನಮಗೆ ಗೊತ್ತಿತ್ತು. ಇವತ್ತು ಅದೇ ಡಾಕ್ಟರ್ ರಾಜ್ಕುಮಾರ್ನ ಕುಟುಂಬದ ಮೂರನೇ ತಲೆಮಾರಿನ ಮಕ್ಕಳು ನನ್ನ ಮಗನು ಬಹಳ ಒಳ್ಳೆಯ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಹೆಮ್ಮೆ ಆಗ್ತಾಯಿದೆ, ಬಹಳ ಸಂತೋಷ ಆಗ್ತಾಯಿದೆ. ಯಾಕೆಂದರೆ ಇವರು ನೋಡಿ ಎಷ್ಟು ಸರಳವಾಗಿದ್ದಾರೆ ಅಂದರೆ, ಇಡೀ ಕುಟುಂಬನೇ ಎಷ್ಟು ಸರಳವಾಗಿದ್ದಾರೆ ಅಂದರೆ ಇವರ ಮೊಮ್ಮಗನೇ ಅದಕ್ಕೆ ದೊಡ್ಡ ಸಾಕ್ಷಿ. ಆ ಒಂದು ಏನು ಗೌಪ್ಯತೆಯನ್ನು ನನ್ನ ಮಗ ಕಾಪಾಡಿಕೊಂಡಿರುವಾಗ ನಾನು ಅದನ್ನು ಹೆಸರೆಲ್ಲ ಇಲ್ಲಿ ಬಂದು ಹೇಳಬಾರ್ದು. ದೊಡ್ಡವರ ಬಗ್ಗೆ ಮಾತಾಡುವಾಗ ನಾವು ಬಹಳಷ್ಟು ಬಹಳಷ್ಟು ಆಲೋಚನೆ ಮಾಡಬೇಕು. ಹಾಗಾಗಿ ನಮ್ಮ ಮಗ ಕೂಡ ಸೀಕ್ರೆಟ್ ಎಲ್ಲೂ ಬಿಟ್ಟು ಕೊಟ್ಟಿಲ್ಲ, ಯಾರೋ ಅವನ ಫ್ರೆಂಡ್. ಹಾಗಾಗಿ ನಾನು ಇಲ್ಲಿ ಹೇಳ್ಕೊಳ್ಳಿಕ್ಕಾಗೋದಿಲ್ಲ. ಒಂದೊಂದು ಸಲ ನನ್ನ ಮಗನಿಗೇ ಹೇಳಿದ್ದೀನಿ, ಏ ನಿನಗಿರುವಷ್ಟು ಆ್ಯಟಿಟ್ಯೂಡು ರಾಜ್ಕುಮಾರ್ ಅವರ ಡಾಕ್ಟರ್ ರಾಜ್ಕುಮಾರ್ ಅವರ ಮೊಮ್ಮಕ್ಕಳಿಗೆ ಇಲ್ಲ ಅಲ್ವನ ಅಂತ ಹಾಗೆ ಕೂಡ ನಾನು ಹೇಳಿದ್ದೀನಿ. ಅಷ್ಟು ಕೂಡ ಕುಟುಂಬ ಡೌನ್ ಟು ಅರ್ತ್ ಅಂತ ಹೇಳ್ಬೋದು. ಎಲ್ಲರ ಜೊತೆ ಅವರು ಸರಳವಾಗಿರ್ತಾರೆ. ಇವಾಗ ಡಾಕ್ಟರ್ ರಾಜ್ಕುಮಾರ್ ಅಂದರೆ ಒಂದು ವಿಶೇಷವಾದ ವ್ಯಕ್ತಿ. ಅವರಾಗಿ ಒಂದು ಸಿನಿಮಾದಲ್ಲಿ ನಾಯಕ, ಗಾಯಕ ಎರಡರಲ್ಲೂ ಮೇಲುಗೈ ಸಾಧಿಸಿದವರು. ನಮ್ಮ ಭಾರತದ ಸಿನಿಮಾ ಒಂದು ಹಿಸ್ಟ್ರಿಯಲ್ಲೇ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಅದೇ ಥರ ಎಲ್ಲ ಮಕ್ಕಳು ಕೂಡ ಚೆನ್ನಾಗಿ ಹಾಡ್ತಾ ಇದ್ದಾರೆ. ಇವಾಗ ನನಗೆ ಶಿವರಾಜ್ ಕುಮಾರ್ ಅವರ ಬಗ್ಗೆ ಹೇಳಬೇಕಂದ್ರೂ ನನಗೆ ವಿಷಯ ತಿಳಿದು ಬಹಳ ಬಹಳ ದುಃಖ ಆಗಿದೆ ನನಗೆ. ಆದರೆ ಅವರಿಗೆ ಏನೂ ಆಗೋದಿಲ್ಲ, ಅವರು ಆರಾಮಾಗಿ ಅವರ ಆಪ್ರೇಷನ್ ಮುಗಿಸಿ ಮತ್ತೆ ಇನ್ನೂ ನೂರು ಸಿನಿಮಾದಲ್ಲಿ ಖಂಡಿತವಾಗಿ ಅವರು ಅಭಿನಯ ಮಾಡ್ತಾರೆ. ಹಾಗಾಗಿ ಮುಡಿದ ಹೂ ಕೂಡ ಶಿವರಾಜ್ ಕುಮಾರ್ ಸರ್ಗೆ ಅದು ಬಾಡಿ ಹೋಗಲ್ಲ.
ಕೆಲವು ದುರಂತಗಳು ನಡೆಯುತ್ತೆ. ಅದು ನಡೆಯುವಾಗ ಅವರ ಅಮ್ಮ ಅಪ್ಪ ಇರಲಿಲ್ಲ ಅನ್ನೋದು ಬಹಳ ಸಂತೋಷದ ವಿಚಾರ. ಯಾಕಂದರೆ ಪುತ್ರ ಶೋಕಂ ನಿರಂತರಂ. ಅಕಸ್ಮಾತ್ ಆ ತಂದೆ ತಾಯಿ ಮುಂದೆಯೇ ಪುನೀತ್ ಅವರು ಏನಾದರೂ ಆಗಿದ್ದರೆ ಅವರು ಉಳಿಲಿಕ್ಕೆ ಸಾಧ್ಯತೆಯೇ ಇರಲಿಲ್ಲ. ಅದು ಇವರು ಅಂತಲ್ಲ, ಕಲಾವಿದರು ಅಂತಲ್ಲ, ಪ್ರತಿ ಮನೆಯಲ್ಲೂ ಪುತ್ರ ಶೋಕಂ ನಿರಂತರಂ ಅಂತ ಹೇಳಲ್ವ, ಅದೇ ಥರ. ಹಾಗಾಗಿ ನನಗೆ ಈ ಕುಟುಂಬದ ಮೇಲೆ ಮೊದಲಿಂದ ನನಗೆ ವಿಶೇಷವಾದ ಪ್ರೀತಿ. ಯಾಕೆಂದರೆ ಇವರ ಸರಳತೆ. ಇದು ಈ ಸರಳತೆ ನಾನು ಬುಕ್ಕಲ್ಲಿ ಓದಿನೋ ಅಥವಾ ಇನ್ಯಾರೋ ಹೇಳಿನೋ ನಾನು ತಿಳಿದಿರೋದಲ್ಲ. ಅವರ ಪ್ರತಿಯೊಂದು ಸಂದರ್ಶನ ನೋಡಿದಾಗಲೂ ನನಗೆ ಗೊತ್ತಾಗ್ತಾಯಿತ್ತು. ಮತ್ತು ನಾನು ಪೇರೆಂಟ್ ಟೀಚರ್ ಮೀಟಿಂಗ್ ಹೋದಾಗೆಲ್ಲ ನಾನು ಪೂರ್ಣಿಮಾ ಮೇಡಮ್ನ ನೋಡ್ತಾಯಿದ್ದೆ. ನೋಡುವಾಗ ನೋಡಬೇಕು, ಸಾಧಾರಣ ಮನೆಯ ಒಂದು ಹೆಣ್ಣು ಮಕ್ಕಳು ಹೇಗಿರ್ತಾರೆ ಹಾಗೆ ಅವರು ಶಾಲೆಗೆ ಬರ್ತಾಯಿದ್ದರು. ಆಮೇಲೆ ಸಣ್ಣ ಒಂದು ಸ್ಮೈಲ್, ನಾನು ಮಾತಾಡಿಸಲಿಕ್ಕೆ ಹೋಗ್ತಾ ಇರಲಿಲ್ಲ, ಅವರು ಮಾತಾಡಲಿಲ್ಲ, ಅವರು ಸಣ್ಣ ಸ್ಮೈಲ್ ನನಗೆ ತೋರಿಸ್ತಾಯಿದ್ರು. ಆಮೇಲೆ ರಾಮ್ಕುಮಾರ್ ಅವ್ರನ್ನು ಕೂಡ ನಾನು ನೋಡಿದ್ದೇನೆ, ಪೇರೆಂಟ್ ಟೀಚರ್ ಮೀಟಿಂಗ್ ಎಲ್ಲ ಬಂದಾಗ ನೋಡಿದ್ದೇನೆ. ಹಾಗಾಗಿ ಅವರಿಗೆ ಆ ಇಡೀ ಕುಟುಂಬಕ್ಕೇ ಯಾವುದೇ ಅಹಂ ಅನ್ನೋದಿಲ್ಲ. ಅದಕ್ಕೆ ನೋಡಿ ಅವರು ಇಷ್ಟು ಮೇಲೆ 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 ಹೋಗಿದ್ದಾರೆ. ಈಗ ಪುನೀತ್ ಕಾಲವಾದ್ರೂ ಪುನೀತ್ ನೋಡಿ ದೇವರ ರೂಪದಲ್ಲಿ ಜನಗಳಿಗೆ, ಅವರ ಅಭಿಮಾನಿಗಳಿಗೆ ದೇವರ ರೂಪದಲ್ಲಿದ್ದಾರೆ. ಅದು ಕೂಡ ಒಂದು ವಿಶೇಷ ಅಲ್ವಾ. ರಾಘವೇಂದ್ರ ರಾಜ್ಕುಮಾರ್ ಅಂತೂ ಹೇಳೋದೇ ಬೇಡ, ಅವರು ತುಂಬಾ ಸರಳತೆಯ ಮನುಷ್ಯ. ಈಗ ಇದೆ ಸ್ವಂತ ತಮ್ಮ ಹೋದಾಗ ಮತ್ತು ಕುಟುಂಬದಲ್ಲಿ ಈ ಥರ ನೋವುಗಳ ಮೇಲೆ ನೋವುಗಳು ಬಂದಾಗ ಪ್ರತಿಯೊಂದು ಮನುಷ್ಯನಿಗೂ ದುಃಖ ಇರುತ್ತೆ. ಅವರು ನಾವಾದರೂ ದುಃಖ ತೋರಿಸ್ಬೋದು, ಇವರೆಲ್ಲ ದುಃಖ ತೋರಿಸುವಾಗಿಲ್ಲ. ಜನಗಳ ಮುಂದೆ ನಗಬೇಕು, ಒಳಗಡೆ ದುಃಖ ಇಟ್ಟಿರಬೇಕು. ಅದು ಕಲಾವಿದರ ಬದುಕು ಅಂದರೆ ಹಾಗೆ. ಆಮೇಲೆ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪಾರ್ವತಮ್ಮ ಅವರ ಬಗ್ಗೆ ಹೇಳಬೇಕಂದ್ರೆ ಅಂಥ ಒಂದು ವಿಶೇಷವಾದ ಜೋಡಿ ಈ ಪ್ರಪಂಚದಲ್ಲೇ ಇಲ್ಲ ಅಂತ ಹೇಳಬೇಕು. ನಾನು ಇವತ್ತಿಗೂ ಇಷ್ಟಿಷ್ಟು ದೊಡ್ಡ ಬೊಟ್ಟು ಹಾಕ್ತೀನಿ, ಆ ಬೊಟ್ಟು ಹಾಕೋದೇ ನಾನು ಪಾರ್ವತಮ್ಮ ರಾಜ್ಕುಮಾರ್ನ ನೋಡಿ ಮೊದಲಿಂದ ನನಗೆ ಇಷ್ಟ. ಅವರವರ ಕಣ್ಣಿಗೆ ಬೀಳೋದೆ ಅವರನ್ನು, ಅವರ ಫೋಟೋ ನೋಡಿದಾಗ ಅವರ ಕಣ್ಣಿಗೆ ಅವರು ಬೀಳೋದೇ ಆ ಬೊಟ್ಟಿನ ಮೂಲಕ. ಅದನ್ನು ನಾನು ಫಾಲೋ ಮಾಡ್ತಾಯಿದ್ದೀನಿ. ನೀನು ಅವರ ಸಿನಿಮಾದ ಅಭಿಮಾನಿಯಾ ಅಂತ ಕೇಳಿದರೆ ಇಲ್ಲ, ನಾನು ಪುನೀತ್ ಅವ್ರದ್ದು ಮತ್ತು ಡಾಕ್ಟ್ರ್ ಶಿವರಾಜ್ಕುಮಾರ್ ಅವರ ಸಿನಿಮಾ ಸಾಕಷ್ಟು ನೋಡಿದ್ದೇನೆ ನಾನು. ಥಿಯೇಟ್ರಲ್ಲಿ ಥಿಯೇಟ್ರಲ್ಲಿ ಹೋಗಿ ನೋಡಿದ್ದೇನೆ. ಆಮೇಲೆ ರಾಜ್ಕುಮಾರ್ದು ನೋಡಿದ್ದು ನನಗೆ ಅಷ್ಟು ನೆನಪಿಲ್ಲ. ಹಾಗಾಗಿ ನಾನು ಸಿನಿಮಾದ ಅಭಿಮಾನಿ ಅಂತೂ ಅಲ್ಲ, ಅವರ ಸರಳ ಸುಂದರ ಸ್ವಭಾವದ ಅಭಿಮಾನಿಗಳು. ಅವರಿಗೆ ನೋಡಿ ಈ ಕರ್ನಾಟಕದಲ್ಲೇ ಒಂದು ಇಷ್ಟು ದೊಡ್ಡ ಹೆಸರಿರುವಾಗ ಅವರಿಗೆ ಹೇಗೆ ಬೇಕಾದರೂ ಆ್ಯಟಿಟ್ಯೂಡ್ ತೋರಿಸ್ಬೋದು. ಆದರೆ ಅವರದು ಯಾವುದನ್ನು ತೋರಿಸದೆ ತುಂಬ ಸರಳವಾಗಿ ಎಲ್ಲ ಬಡವರ ಜೊತೆ, ಶ್ರೀಮಂತರ ಜೊತೆ, ಮಧ್ಯಮ ರೀತಿಯಲ್ಲಿ ಬದುಕೋರ ಜೊತೆ ಎಲ್ಲರ ಜೊತೆಯೂ ಒಂದೇ ಥರ ಆಗಿ ಅವರು ಬದುಕ್ತಾ ಇದ್ದಾರೆ. ಹಾಗಾಗಿ ಅವರ ಕುಟುಂಬಕ್ಕೆ ಇನ್ನಷ್ಟು ಹೆಚ್ಚು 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 ಆಯುಷ್ಯ, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಅದೇ ಥರ ಅವರ ಪ್ರತಿಯೊಂದು ಶಿವರಾಜಕುಮಾರ್ ಅವರ ಪ್ರತಿಯೊಂದು ಸಿನಿಮಾನು ಕೂಡ ಸಕ್ಸಸ್ ಸಿಗಲಿ. ಅವರು ಈ ಆಪ್ರೇಷನ್ಗೆ ಹೋಗಿ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಸುರಕ್ಷಿತವಾಗಿ ಬಂದು ಬಂದ ಮೇಲೆ ಒಂದು ಇಪ್ಪತ್ತೈದು ಐವತ್ತು ಸಿನಿಮಾ ಮಾಡ್ತಾರೆ, ಖಂಡಿತ ಮಾಡ್ತಾರೆ. ಅವ್ರಿಗೇನೂ ಆಗೋದಿಲ್ಲ. ನನಗೆ ಮೊದಲು ವಿಷಯ ತಿಳಿದಾಗ ತುಂಬಾ ಬೇಸರ ಆಯಿತು, ನನಗೆ ತುಂಬ ಆಯಿತು. ಯಾಕಂದರೆ ಮೇಲೆ ಮೇಲೆ ಮನುಷ್ಯನಿಗೆ ನೋವುಗಳು ಬಂದಾಗ ಅದನ್ನು ತಡ್ಕೊಳ್ಳಿಕ್ಕಾಗಲ್ಲ. ಮತ್ತು ಅವರ ಸಂದರ್ಶನ ನೋಡಿದ ಮೇಲೆ ಇಲ್ಲ, ಇವರು ಖಂಡಿತ ತುಂಬ ಚೆನ್ನಾಗಿ ಹುಷಾರಾಗಿ ಗುಣಮುಖರಾಗಿ ಬರ್ತಾರೆ ಅಂತ ನಮಗೆ ಅರ್ಥ ಆಯಿತು. ಆದರೆ ಸ್ವಲ್ಪ ಅಭಿಮಾನಿಗಳಿಗೆಲ್ಲ ಸ್ವಲ್ಪ ಸ್ವಲ್ಪ ಅತಿರೇಕ ಎಲ್ಲ ಜಾಸ್ತಿ ಆಗ್ತಾಯಿದೆ. ಈಗ ರಾಜ್ಕುಮಾರ್ ಕಾಲವಾದಾಗ ಆ ಕುಟುಂಬದವರಿಗೆ ನೋಡಿ ಅದನ್ನು ಸರಿಯಾಗಿ ನೋಡುವ ಭಾಗ್ಯನೇ ಇರಲಿಲ್ಲ. ಅದೇ ಥರ ಈಗ ನೋಡಿ ಅವರು ತುಂಬ ಸಲ ಇದನ್ನು ಅವರಿಗೆ ಶಿವರಾಜ್ಕುಮಾರ್ ಹುಷಾರಿಲ್ಲ ಅಂತ ಹೇಳಲಿಕ್ಕೆ ಕಾರಣ, ಇಂಥ ಸಮಯದಲ್ಲಿ ಜನಗಳ ಸಂಪರ್ಕ ಆದಷ್ಟು ಕಡಿಮೆ ಇರೋದು ಒಳ್ಳೆಯದು. ಅದಕ್ಕಾಗಿ ಅವರು ಮೊದಲೇ ಹೇಳ್ಕೊಂಡಿದ್ದಾರೆ, ಜನಗಳು ಬಂದಲ್ಲಿ ಹೋದಲ್ಲಿ ಸೇರಿದಾಗ ಜನಗಳಿಗೆ ಅವರಿಂದ ಏನಾಗಲ್ಲ, ಜನಗಳಿಂದ ಅವರಿಗೆ ಇನ್ಫೆಕ್ಷನ್ ಆಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಅದಕ್ಕಾಗಿ ಅವರು ಮೊದಲೇ ಅಲ್ಲಿ ಇದನ್ನು ಈ ವಿಷಯವನ್ನು ಅವರು ಎಲ್ಲರಿಗೆ ಹೇಳಲಿಕ್ಕೆ ಕಾರಣವೇ ಇದು. ಇದು ಜನಗಳ ಜನಗಳು ಬಂದಾಗ ಬೇರೆ ಕಾಯಿಲೆ ಏನಾದರೂ ಇರುವವರು ಇದ್ದರೆ ಅದು ಇಂತಹ ಒಂದು ಕಾಯಿಲೆ ಇರುವವರಿಗೆ ಬೇಗನೆ ಅಟ್ಯಾಕ್ ಆಗಿಬಿಡುತ್ತೆ. ಹಾಗಾಗಿ ಅವರು ಇದನ್ನು ಮುಚ್ಚಿಡದೆ ವಿಷಯವನ್ನು ಹೇಳಿದ್ದಾರೆ. ಖಂಡಿತ ಅವರು ಹಂಡ್ರೆಡ್ ಪರ್ಸೆಂಟ್ ಗುಣಮುಖರಾಗಿ ಬರ್ತಾರೆ, ಇನ್ನಷ್ಟು ಪಿಕ್ಚರಲ್ಲಿ ಅಭಿನಯ ಮಾಡ್ತಾರೆ, ಅವರ ಸಿನಿಮಾ ಇನ್ನಷ್ಟು ಹೆಚ್ಚು ಹೆಚ್ಚಾಗಿ ಓಡಲಿ. ಏನು ಹೇಳೋದು, ಮತ್ತು ಇಂಥ ಕುಟುಂಬಗಳು ಎಲ್ಲ ಕಲಾವಿದರ ಮಧ್ಯೆ ಬೇಕು. ಹಾಗೆ ಎಲ್ಲರಿಗೂ tata, bye, see you, take care.